ನಮಸ್ಕಾರ ವೀಕ್ಷಕರೇ, samakaleena ದ ಮುನ್ನೂರ ಐವತ್ಮೂರನೇ ಕಂತಿಗೆ ನಿಮಗೆ ಸ್ವಾಗತ. ನಾ ಖಾವುಂಗ ನಾ ಖಾನೆ ದುಂಗ, ಇದು Modi ಸರ್ಕಾರ ಅಧಿಕಾರಕ್ಕೆ ಬಂದಾಗ ಭಾರತದ ಜನರಿಗೆ ಕೊಟ್ಟಂಥ ಭರವಸೆ. ಅಧಿಕಾರದಲ್ಲಿರುವ ನಾನು ತಿನ್ನೋದಿಲ್ಲ, ಬೇರೆಯವ್ರಿಗೂ ತಿನ್ನಕ್ಕೆ ಬಿಡಲ್ಲ, ಭ್ರಷ್ಟಾಚಾರವನ್ನು ಸಂಪೂರ್ಣವಾಗಿ ನಿಗ್ರಹಿಸ್ತೀನಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಅಧಿಕಾರಕ್ಕೆ ಬರುವುದಕ್ಕೆ ಮೂಲ ಕಾರಣವಾದದ್ದೇ ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ನಲ್ಲಿ ಏನು ಕೆಲವು ದೊಡ್ಡ ದೊಡ್ಡ ಭ್ರಷ್ಟಾಚಾರದ ಕರ್ಮಕಾಂಡಗಳು ನಡೆದಿದ್ದಾವೆ, ಕೋಟ್ಯಾಂತರ ಲಕ್ಷಾಂತರ ಕೋಟಿ ಕರ್ಮಕಾಂಡಗಳು ನಡೆದಿವೆ ಅಂತಂದ್ಬಿಟ್ಟು ಏನು ಆರೋಪವನ್ನು ಹೊರಿಸಿದ್ರು. ಆರೋಪಗಳು ಕೆಲವು ಆಮೇಲೆ ಸಾಬೀತಾಗಲಿಲ್ಲ ಅನ್ನೋದು ಬೇರೆ ಪ್ರಶ್ನೆ. ಕಾಂಗ್ರೆಸ್ನಲ್ಲಿ ಭ್ರಷ್ಟಾಚಾರ ಮಾಡಲಿಲ್ಲ ಅಂತಂದರೆ ಜನ ನಗ್ತಾರೆ. ಆದರೆ ಬಿ ಜೆ ಪಿನವ್ರು ಭ್ರಷ್ಟಾಚಾರ ಮಾಡಲಿಲ್ಲ, ಬಿ ಜೆ ಪಿನವ್ರು ಭ್ರಷ್ಟಾಚಾರ ವಿರುದ್ಧ ಮಾಡ್ದ ಮಾತಾಡ್ತಿದ್ದಾರೆ ಅಂದರೆ ಈಗೆಲ್ಲರೂ ಕೂಡ ನಗುವಂಥ ಒಂದು ಪರಿಸ್ಥಿತಿ ಬಂದಿದೆ. ಮತ್ತು ಆಗ ನಿಜಕ್ಕೂ ಅವರು ಕೂಡ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ ನಿಜವ ಅನ್ನೋ ಪ್ರಶ್ನೆಗಳು ಕೂಡ ಬರುವಂಥ ಪರಿಸ್ಥಿತಿ ಈಗ ಬಂದಿದೆ. ಯಾಕೆ ಅಂದರೆ ಭ್ರಷ್ಟಾಚಾರ ಅನ್ನೋದು ಹೇಗೆ ಸಂಭವಿಸುತ್ತೆ? ಅಧಿಕಾರದಲ್ಲಿರುವವರು ಯಾವುದಾದರೂ ಒಬ್ಬ ವ್ಯಕ್ತಿಗೆ ಕಾನೂನನ್ನು ಮೀರಿ ಅಥವಾ ಕಾನೂನನ್ನು ಬಗ್ಗಿಸಿ ಶಾಸನಗಳಲ್ಲಿ ಅಧಿಕೃತವಾದ ಕೆಲವು ಮಾರ್ಪಾಡುಗಳನ್ನು ತಂದು ಅಥವಾ ಹಾಗೆ ಮಾಡದಿರನೆ ಶಾಸಕನ ಶಾಸನಗಳ ಕಣ್ಣು ತಪ್ಪಿಸಿ ವಿಶೇಷವಾದಂಥ ಆದ್ಯತೆ, ರಿಯಾಯಿತಿ ಅಥವಾ ವಿಶೇಷವಾದಂಥ ಅವಕಾಶಗಳನ್ನು ಕಲ್ಪಿಸ್ಕೊಟ್ಟು ಅವರು ಲಾಭ ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟು ಅದರಲ್ಲಿ ತಾವು ಅದರ ಶುಲ್ಕವನ್ನು, ಅದರ ಪಾಲನ್ನು ಪಡೆಯುವುದನ್ನು ಭ್ರಷ್ಟಾಚಾರ ಅಂತೀವಿ. ಸಣ್ಣ ಪುಟ್ಟ ಕಾಂಟ್ರಾಕ್ಟ್ಗಳಿಂದ ಶುರುವಾಗುತ್ತದು. ಒಂದು ಲಕ್ಷ ಕೋಟಿ ಒಂದು ಲಕ್ಷ ರೂಪಾಯಿ ಕಾಂಟ್ರಾಕ್ಟ್, ಒಂದು ಕೋಟಿ ರೂಪಾಯಿ ಕಾಂಟ್ರಾಕ್ಟು ಅಂತಂದರೆ ಆ ಕಾಂಟ್ರಾಕ್ಟ್ ಅದರಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ನೀವು ಸಾಮಾನು ಸರಂಜಾಮುಗಳಿಗೆ, ಇಪ್ಪತ್ತು ಪರ್ಸೆಂಟ್ ಅಷ್ಟು ಕೂಲಿ ಅಂತ ನೀವು ಇಟ್ಕೊಂಡ್ರೆ ಸಾಮಾನು ತರೋದ್ರಲ್ಲಿ ನಾವು ನಲವತ್ತು ಪ ನಲವ ಎಂಬತ್ತು ಪರ್ಸೆಂಟ್ ತರಲ್ಲ, ನಲ್ವತ್ತು ಪರ್ಸೆಂಟ್ ತರ್ತೀವಿ, ಉಳಿದ ನಲ್ವತ್ತು ಪರ್ಸೆಂಟರ ನಿಮ್ಮ ಕಮಿಷನ್ ಹಾಕಿ ಕೊಡ್ತೀವಿ, ಅದನ್ನು ನನಗೇ ಕೊಡಿ ಆ ಟೆಂಡರ್ನ ಅಂತೇಳಿ. ಏನು ಟೆಂಡರ್ ಹಗರಣ ಬೊಮ್ಮಾಯಿ ಸರ್ಕಾರದಲ್ಲಿ ನಡೀತು, ನಲ್ವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಅಂತೆಲ್ಲ ನಡೀತು. ಈ ಕಮಿಷನ್ ಆ ರೀತಿ ಒಂದು ಭ್ರಷ್ಟಾಚಾರ. ಅಂದರೆ ವಿಶೇಷವಾಗಿ ಸರ್ಕಾರದ ಸೌಲಭ್ಯಗಳು, ಸರ್ಕಾರದ ಆಸ್ತಿಪಾಸ್ತಿಗಳು, ಸರ್ಕಾರಿ ಯೋಜನೆಗಳು ಮತ್ತು ಸರ್ಕಾರ ಕೊಡುವಂತಹ ಅನುಮತಿಗಳು, ಪರವಾನಗಿಗಳು, ಇವುಗಳನ್ನು ಪಡೆದುಕೊಳ್ಳುವುದಕ್ಕೆ ಕಾನೂನು ಬಾಹಿರವಾಗಿ ಅಥವಾ ಕಾನೂನನ್ನು ಬಗ್ಗಿಸಿ ಪಡ್ಕೊಂಡ್ರೆ ಭ್ರಷ್ಟಾಚಾರ ಜಾಸ್ತಿ ಆಗುತ್ತೆ. ಈ ಭ್ರಷ್ಟಾಚಾರ ಹೆಂಗೆ ನಿಗ್ರಹ ಆಗಬೇಕು? ಒಂದು, ಈ ಥರ ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ಭ್ರಷ್ಟಾಚಾರವನ್ನು ಬಯಲು ಮಾಡುವುದಕ್ಕೆ ಸೂಕ್ತವಾದಂಥ ವಾತಾವರಣವನ್ನು ಒಂದು ಸರ್ಕಾರ ಕಲ್ಪಿಸಬೇಕು. ಅಂದರೆ ಭ್ರಷ್ಟಾಚಾರ ಸಾಮಾನ್ಯವಾಗಿ ಮಾಡೋರು ಆಡಳಿತಾರೂಢ ಸರ್ಕಾರ. ಆಡಳಿತಾರೂಢ ಸರ್ಕಾರದ ಭ್ರಷ್ಟಾಚಾರವನ್ನು ಬಯಲು ಮಾಡಿದವ್ರಿಗೆ ಬಯಲು ಮಾಡುವಂತಹ ಅವಕಾಶ ಇರಬೇಕು, ಬಯಲು ಮಾಡಿದವ್ರಿಗೆ ರಕ್ಷಣೆ ಇರಬೇಕು.
ಆ ರೀತಿ ಏನಾದರೂ ಭ್ರಷ್ಟಾಚಾರ ನಡೀತಿದೆಯಾ ಅಂತ ಸರ್ಕಾರದ ವಿದ್ಯಮಾನಗಳನ್ನು ತಿಳಿದುಕೊಳ್ಳುವುದಕ್ಕೆ ಒಂದು ವ್ಯವಸ್ಥೆಯೂ ಇರಬೇಕು. ಹಾಗೂ ಆ ಥರ ಭ್ರಷ್ಟಾಚಾರ ಬಯಲು ಮಾಡುವುದಕ್ಕೆ ಸ್ವತಂತ್ರವಾದಂಥ ಮಾಧ್ಯಮ ಇರಬೇಕು. ಮಾಧ್ಯಮದಲ್ಲಿ ಆ ರೀತಿಯಾದಂಥ ಸ್ವತಂತ್ರವಾದಂಥ ವರದಿಗಳು ಬಂದರೆ ಆ ಮಾಧ್ಯಮ ಆ ವರದಿಗಾರರನ್ನ ರಕ್ಷಿಸುವಂಥ ವ್ಯವಸ್ಥೆ ಇರಬೇಕು. ಇದನ್ನು ಆಧರಿಸಿ ನಾಗರಿಕರು ಅದನ್ನು ಪ್ರತಿಭಟನೆ ಮಾಡಿದ್ರೆ ಆ ಪ್ರತಿಭಟನೆಗೆ ಅವಕಾಶ ಇರಬೇಕು. ಇವೆಲ್ಲವೂ ಕೂಡಿ ಬಂದಾಗ, ಅಂದರೆ ವಿಶೇಷವಾಗಿ ಜನರ ಪ್ರಜಾತಂತ್ರ ರಕ್ಷಣೆಯಲ್ಲಿದ್ದಾಗ, ಜನರ ಅಭಿವ್ಯಕ್ತಿ, ಜನರ ಹೋರಾಟದ ಹಕ್ಕು, ಸರ್ಕಾರವನ್ನು ವಿಮರ್ಶೆ ಮಾಡುವ ಹಕ್ಕು, ಇವೆಲ್ಲವೂ ಕೂಡ ಖಾತರಿಯಾಗಿದ್ದಾಗ, ಹಕ್ಕುಗಳ ಜೊತೆ ಅವರ ಜೀವನವೂ ಖಾತ್ರಿಯಾಗಿದ್ದಾಗ, ಜೀವಭದ್ರತೆಯೂ ಖಾತರಿಯಾಗಿದ್ದಾಗ ಭ್ರಷ್ಟಾಚಾರ ಸುಲಭವಾಗಿ ತಡೆಗಟ್ಟಬಹುದು. ಭ್ರಷ್ಟಾಚಾರಿ ವಿರುದ್ಧ ಬಯಲಾಗ್ತಾರೆ, ಆತನಿಗೆ ಶಿಕ್ಷೆ ಆಗುತ್ತೆ, ಅಯ್ಯೋ ನನಗೂ ಹೀಗೆ ಆಗ್ಬಿಡುತ್ತೆ ಅಂತ ಭ್ರಷ್ಟಾಚಾರ ನಿಗ್ರಹಕ್ಕೆ ಬರುತ್ತೆ. ಅಂದರೆ ಒಂದು ದೇಶದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ ಅಂತಂದರೆ ಅದು ಕೇವಲ ಭ್ರಷ್ಟಾಚಾರ ಮಾಡಿದವರ ತಪ್ಪು ಮಾತ್ರ ಅಲ್ಲ, ಭ್ರಷ್ಟಾಚಾರ ನಿಗ್ರಹಕ್ಕೆ ಪೂರಕವಾದಂಥ ಕ್ರಮಗಳನ್ನು ಆ ವ್ಯವಸ್ಥೆ ಕೈಗೊಳ್ಳದೇ ಇರೋದು, ಅಥವಾ ಭ್ರಷ್ಟಾಚಾರ ನಿಗ್ರಹವನ್ನು ಮಾಡೋಕ್ಕೆ ವಿರುದ್ಧವಾದಂಥ ಭ್ರಷ್ಟಾಚಾರವನ್ನು ಉತ್ತೇಜಿಸುವ ಕ್ರಮಗಳನ್ನು ಮತ್ತು ಭ್ರಷ್ಟಾಚಾರವನ್ನು ವಿರೋಧಿಸುವವರನ್ನು ನಿಗ್ರಹಿಸುವ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ವ್ಯವಸ್ಥೆ ಇದ್ದ ದೇಶದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗ್ತದೆ. ಇದು ಯಾವುದೇ ದೇಶದಲ್ಲಿ ಭ್ರಷ್ಟಾಚಾರ ಕಮ್ಮಿ ಅಥವಾ ಜಾಸ್ತಿ ಆಗುವುದಕ್ಕೆ ಇರುವಂತಹ ಸಂದರ್ಭ. ಈಗ Modi ಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಾಗ ನಾ ಖಾವುಂಗ ನಾ ಖಾನೆ ದೂಂಗ ಅನ್ನೋ ಪ್ರಶ್ನೆ ಬಂದಾಗ ಸರ್ಕಾರದ ಒಳಗಡೆ ಈ ರೀತಿ ಭ್ರಷ್ಟಾಚಾರ ಆಗದಂತೆ ಒಂದು ಕ್ರಮವನ್ನು ಮಾಡಬೇಕಾಗಿತ್ತು. ಬ ಪ್ರಧಾನವಾಗಿ ಭ್ರಷ್ಟಾಚಾರ ಮಾಡುವವರನ್ನ ಗುರುತಿಸಿ ಅವ್ರನ್ನ ಆಯಕಟ್ಟ ಹುದ್ದೆಗಳಿಂದ ತೆಗೆದಾಕಬೇಕಾಗಿತ್ತು. ಸರ್ಕಾರಿ ವ್ಯವಹಾರಗಳಲ್ಲಿ ಭ್ರಷ್ಟಾಚಾರ ಆಗುತ್ತಾ ಅಂತಂದ್ಬಿಟ್ಟು ಆಗಿದೆ ಆಗುತ್ತಾ ಅನ್ನೋದು ನೋಡ್ಕೊಳ್ಳೋದಕ್ಕೇನೆ controller and auditor general C A G ಎನ್ನುವಂತಹ ಒಂದು ಮಹಾಲೇಖಾನುಪಾಲರು ಅಂತ ಅಂದ್ಬಿಟ್ಟು ಏನು ಕರೀತಾರೆ, ಒಂದು ಹುದ್ದೆ ಇದೆ. ಅವ್ರಿಗೆ ಇನ್ನೊಂದಷ್ಟು ಅಧಿಕಾರ ಮತ್ತು ಅವರು ಕೊಡುವ ವರದಿಗೆ ಪುರಸ್ಕಾರ, ಅದಕ್ಕೆ ಮಾನ್ಯತೆಯನ್ನು ತರುವಂಥ ಮಾಡುವಂಥದ್ದು. ಜನರಿಗೆ ಸರ್ಕಾರದ ವಿದ್ಯಮಾನಗಳು ಏನು ನಡೆಯುತ್ತೆ ಅನ್ನೋದನ್ನು ಅಧಿಕೃತವಾದಂಥ ವರದಿ ಕೊಡುವುದಕ್ಕೆ ಇವತ್ತೇನು right to in right to information R T I ಕಾಯ್ದೆ ಇದೆ, ಅದನ್ನು ಯು ಪಿ ಎ ಸರ್ಕಾರ ತಂದಿದ್ದು, ಅದನ್ನು ಇನ್ನೊಂದಷ್ಟು ಗಟ್ಟಿಗೊಳಿಸಬೇಕಾಗಿತ್ತು ಇವರು. ಆದರೆ ನಾವು ಉದ್ದಕ್ಕೂ ನೋಡ್ಕೊಂಬಂದಂಗೆ ಆರ್ ಟಿ ಐನ ದುರ್ಬಲ ಮಾಡಿದ್ರು, ಭ್ರಷ್ಟಾಚಾರವನ್ನು ಯಾರು ಜಾಸ್ತಿ ಮಾಡ್ತಿದ್ರು ಅವ್ರಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾ ಬಂದರು, ಸರ್ಕಾರವನ್ನು ವಿಮರ್ಶೆ ಮಾಡಿದವ್ರನ್ನ ದೇಶದ್ರೋಹಿಗಳು ಅಂತ ಶಿಕ್ಷೆ ಹಾಕಿದ್ರು, ಬೇರೆ ಬೇರೆ ಕಾಯ್ದೆಗಳನ್ನು ಹಾಕ್ಬಿಟ್ಟು ಅವ್ರನ್ನ ಜೈಲ್ಗಟ್ಟಿದ್ರು, ಅಥವಾ ದೇಶಾದ್ಯಂತ ಹಲವಾರು ಆರ್ ಟಿ ಐ ಕಾರ್ಯಕರ್ತರುಗಳ ಕಗ್ಗೊಲೆಗಳೇ ಆಯಿತು. ಸ್ವತಂತ್ರವಾಗಿ ಭ್ರಷ್ಟಾಚಾರವನ್ನು ಬಯಲು ಮಾಡುವುದಕ್ಕೆ ತನಿಖಾ ಪತ್ರಿಕೋದ್ಯಮಿಗಳು ಆಗೆಲ್ಲ ಶಾಸನ ಸಭೆಗಳು ಸಂಸತ್ತಿಗೆ ಹೋಗ್ತಿದ್ರೆ ಪತ್ರಕರ್ತರಿಗೆ ಮುಕ್ತವಾಗಿ ಈ ಕ ಸರ್ಕಾರಿ ಕಚೇರಿಗಳಿಗೆ, ಮಂತ್ರಾಲಯಗಳಿಗೆ ಅವಕಾಶವನ್ನೇ ನಿರಾಕರಿಸಲಾಯಿತು. ಸ್ವತಂತ್ರವಾಗಿ ಯಾವುದಾದ್ರೂ ಮಾಧ್ಯಮ ಸರ್ಕಾರದ ಭ್ರಷ್ಟಾಚಾರಗಳನ್ನು ಬಯಲುಗೊಳಿಸಿದ್ರೆ ಆ ಮಾಧ್ಯಮದ ಬಾಯಿಯನ್ನು ಮುಚ್ಚಿಸುವಂತಹ ರೀತಿಯಲ್ಲಿ ಪೆಗಾಸಸ್ನ ಸರ್ಕಾರಿಯನ್ನು ವಿರೋಧಿಸ್ತಾರೆ ಅನ್ನೋ ಪತ್ರಕರ್ತರ ಲ್ಯಾಪ್ಟಾಪ್ಗಳಲ್ಲಿ, ಮೊಬೈಲ್ಗಳಲ್ಲಿ ಇನ್ಸ್ಟಾಲ್ ಮಾಡಲಾಯಿತು. ಕಳೆದ ಎರಡು ಮೂರು ವರ್ಷಗಳಿಂದಲೂ ಅಂತೂ ನಿರಂತರವಾಗಿ ಮಾಧ್ಯಮಗಳನ್ನ ಸಂಪೂರ್ಣವಾಗಿ ಸರ್ಕಾರವೇ ತನ್ನ ಹತೋಟಿಗೆ ತೆಗೆದುಕೊಳ್ಳುವಂತಹ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಮತ್ತು ವಿಸಲ್ ಬ್ಲೋಯರ್ಸ್ ಆ್ಯಕ್ಟ್ ಅಂತ ಇತ್ತು. ಯಾವುದಾದ್ರೂ ಒಂದು ಸಂಸ್ಥೆನಲ್ಲಿ ಭ್ರಷ್ಟಾಚಾರ ಆಗ್ತಿದೆ ಅಂತ ಒಬ್ಬ ವ್ಯಕ್ತಿಗೆ ಗೊತ್ತಾದರೆ ತನ್ನ ಹೆಸರು ಹೊರಗೆ ಬರದಂತೆ ನಡೀತಿರೋ ವಿದ್ಯಮಾನವನ್ನು ವ್ಯವಸ್ಥೆಯ ಗಮನಕ್ಕೆ ತಂದುಕೊಡುವಂಥವ್ರನ್ನ ವಿಸಲ್ ಬ್ಲೋಯರ್ ಅಂತಾರೆ. ಅಂತಹ ವಿಸಲ್ ಬ್ಲೋಯರ್ಸು ಸತ್ಯವನ್ನು ಪ್ರತಿಪಾದನೆ ಮಾಡುವುದಕ್ಕೆ ಅವ್ರಿಗೆ ಅವಕಾಶವನ್ನು ಕಲ್ಪಿಸ್ಕೊಡೋದು ಮತ್ತು ಅವ್ರಿಗೆ ರಕ್ಷಣೆಯನ್ನು ಕಲ್ಪಿಸ್ಕೊಡೋದು ವಿಸಲ್ ಬ್ಲೋ ಅಂತ ಒಂದು ಮಸೂದೆ, ವಿಸಲ್ ಬ್ಲೋಯರ್ಸ್ ಆ್ಯಕ್ಟ್ ಅನ್ನೋದೊಂದು ಪ್ರಸ್ತಾಪದಲ್ಲಿತ್ತು, ಅದನ್ನು ಜಾರಿಗೆ ತರಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ರೀತಿಯಾದಂಥ ಅತಿ ಅತ್ಯುನ್ನತವಾದಂಥ ಸ್ಥಾನಗಳಲ್ಲಿ ಭ್ರಷ್ಟಾಚಾರ ಆಗುತ್ತೆ ಅಂದರೆ ಅದನ್ನು ಕೂಡ ಸ್ವತಂತ್ರ ತನಿಖೆಗೆ ಒಳಪಡಿಸಬೇಕು ಅಂತೇಳಿ ಒಂದು ಲೋಕಪಾಲ್ ಮಸೂದೆ ಜಾರಿಗೆ ತರಬೇಕು ಅಂತ ಅಂದ್ಬಿಟ್ಟು ಅವಾಗ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ಇದೇ ಬಿ ಜೆ ಪಿನವರು Modi ಗಳೆಲ್ಲ ಹೋರಾಟ ಮಾಡಿದ್ದು. ಇವತ್ತಿನವರೆಗೂ ಲೋಕಪಾಲ್ ಮಸೂದೆ ಇಲ್ಲ. Gujarat sorry B J P ಸರ್ಕಾರ ಅಧಿಕಾರದಲ್ಲಿರುವ ಹಲವಾರು ರಾಜ್ಯಗಳಲ್ಲಿ ಲೋಕಾಯುಕ್ತವೂ ಇಲ್ಲ. ಉಳಿದಂತೆ ಇದನ್ನು ನಿಗ್ರಹ ಮಾಡುವುದಕ್ಕೆ ಇರುವಂತಹ ಸಿ ಬಿ ಐ ಮತ್ತು ಇ ಡಿ, I T ಈ ಡಿಪಾರ್ಟ್ಮೆಂಟ್ಗಳು ವಿರೋಧ ಪಕ್ಷದವ್ರನ್ನ ಬಿಟ್ಟು ಯಾವತ್ತಿಗೂ ಆಡಳಿತಾರೂಢ ಪಕ್ಷಗಳ ಭ್ರಷ್ಟಾತಿ ಭ್ರಷ್ಟರುಗಳನ್ನು ಅದು ದಾಳಿನೇ ಮಾಡೋದಿಲ್ಲ. ಹೀಗೆ ನಮ್ಮ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಭ್ರಷ್ಟಾಚಾರ ಗಗನವನ್ನು ಮುಟ್ಟುವುದಕ್ಕೆ ಪೂರಕವಾದಂಥ ವಾತಾವರಣ ಸೃಷ್ಟಿಯಾಗಿತ್ತು, ಆಗಿದೆ. ಇದರ ಪರಿಣಾಮವಾಗಿಯೇ Transparency International ಅನ್ನುವಂತಹ ಒಂದು ಸಂಸ್ಥೆ, ಈ Transparency International ಅನ್ನುವ ಸಂಸ್ಥೆ ಜಾಗತಿಕವಾಗಿ ನೂರ ಎಂಬತ್ತು ದೇಶಗಳಲ್ಲಿ ಭ್ರಷ್ಟಾಚಾರ, ಕರಪ್ಷನ್ ಯಾವ ಮಟ್ಟಿಗಿದೆ ಅನ್ನೋದನ್ನು ಅಧ್ಯಯನ ಮಾಡುವುದಕ್ಕೆ ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್ ಅನ್ನುವಂಥ, ಅಂದರೆ ಕರಪ್ಷನ್ ಹೇಗಿದೆ ಅಂತ ಭಾವಿಸುವ ಒಂದು ಸೂಚ್ಯಂಕವನ್ನು ತಯಾರು ಮಾಡಿದ್ದಾರೆ. ಆ ಸೂಚ್ಯಂಕಕ್ಕೆ ಅವರು ಆಯಾ ದೇಶಗಳಲ್ಲಿರುವಂತಹ ಉದ್ಯಮಿಗಳನ್ನು, ಉದ್ಯಮ ಪತ್ರಕರ್ತರನ್ನು ಹಾಗೂ ಪರಿಣಿತರನ್ನು ಅವರ ಜೊತೆ ಸಮಾಲೋಚನೆಗಳನ್ನು ನಡೆಸಿ ಪ್ರತಿಯೊಂದು ದೇಶಕ್ಕೂ ಕೂಡ ಒಂದು ಸೂಚ್ಯಂಕವನ್ನು ಕೊಡ್ತಾರೆ. ನಮ್ಮ ಭಾರತ ಭಾರತದ ಎರಡು ಸಾವಿರದ ಇಪ್ಪತ್ತರ ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್ನ ಪರಿಸ್ಥಿತಿ ದಾರುಣವಾಗಿ ಕುಸಿದಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೂರ ಎಂಬತ್ತು ದೇಶಗಳಲ್ಲಿ ಎಂಬತ್ತೈದನೇ ಸ್ಥಾನದಲ್ಲಿದ್ದಂಥ ಭಾರತ ಇವತ್ತು ತೊಂಬತ್ಮೂರನೇ ಸ್ಥಾನಕ್ಕೆ ಬಂದಿದೆ. ಈ ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸಲ್ಲಿ ಅವರು ಹಲವಾರು ಮಾನದಂಡಗಳನ್ನು ಇಟ್ಕೊಳ್ತಾರೆ. ಆ ಮಾನದಂಡಗಳಲ್ಲಿ ಸೂಚ್ಯಂಕಕ್ಕೆ ಸೊನ್ನೆಯಿಂದ ನೂರು ತನಕ ಅಂಕಗಳನ್ನು ಕೊಡ್ತಾರೆ. ಸೊನ್ನೆ ಅಂಕ ಪಡ್ಕೊಂಡಂಥ ದೇಶ ಅಪಾರ ಭ್ರಷ್ಟ, ಪರಮ ಭ್ರಷ್ಟ ಅಂತ. ನೂರು ಅಂಕಗಳನ್ನು ಪಡ್ಕೊಂಡಂಥ ದೇಶ ಅತ್ಯಂತ ಭ್ರಷ್ಟಾಚಾರ ಮುಕ್ತವಾದಂಥ ದೇಶ ಅಂತ. ಅಂದರೆ ಒಂದು ದೇಶದ ಅಂಕಗಳು ಸೊನ್ನೆಗೆ ಹತ್ತಿರವಾಗ್ತಿದ್ದಷ್ಟು ಆ ದೇಶ ಹೆಚ್ಚು ಭ್ರಷ್ಟವಾಗ್ತಿದೆ ಅಂತ. ಒಂದು ದೇಶದ ಅಂಕಗಳು ನೂರಕ್ಕೆ ಹತ್ತಿರವಾದಷ್ಟು ಅದು ಭ್ರಷ್ಟಾಚಾರ ಮುಕ್ತವಾಗ್ತಿದೆ ಅಂತ ಅರ್ಥ. ಆ ಲೆಕ್ಕದಲ್ಲಿ ಸ್ಕ್ಯಾಂಡಿನೇವಿಯನ್ ದೇಶಗಳು ಪ್ರಜಾತಂತ್ರ ಕೇವಲ ಚುನಾವಣೆಯಲ್ಲಿ ಮಾತ್ರ ಅಲ್ಲ, ಜನಗಳ ಅನುಮತಿ ಮತ್ತು ಅನುಮೋದನೆಯೊಂದಿಗೆ ಪ್ರಜಾತಂತ್ರ ಆಚರಣೆಯಲ್ಲಿರುವ ಡೆನ್ಮಾರ್ಕ್ ಇವತ್ತು ಕರಪ್ಷನ್ ಸೂಚ್ಯಂಕದಲ್ಲಿ ಅತ್ಯಂತ ಕಡಿಮೆ ಅಂಕಗಳನ್ನು ಪಡೆದುಕೊಂಡು ಕರಪ್ಷನ್ ಅತಿ ಕಡಿಮೆ ಇರುವ ದೇಶದಲ್ಲಿ ನಂಬರ್ ಒನ್ ದೇಶದಲ್ಲಿದೆ. ಆ ಥರ ಯುರೋಪಿನ ಹಲವಾರು ನೈಜ ಪ್ರಜಾತಂತ್ರ, ಜನರ ಪ್ರಜಾತಾಂತ್ರಿಕ ಹಕ್ಕುಗಳಿಗೆ ಸಂಪೂರ್ಣ ರಕ್ಷಣೆ ಇರುವಂತಹ ದೇಶಗಳಲ್ಲಿ, ಜನರ ಹಕ್ಕುಗಳನ್ನು ರಕ್ಷಿಸುವ ಕಾಯ್ದೆಗಳಿರುವಂತಹ ದೇಶಗಳಲ್ಲಿ, ಜನರು ಪ್ರಜ್ಞಾವಂತರಾಗಿ ದೇಶದ ಆಗುಹೋಗುಗಳಲ್ಲಿ ಕೇವಲ ಚುನಾವಣೆಗಳಲ್ಲಿ ಮಾತ್ರ ಅಲ್ಲ, ವರ್ಷದುದ್ದಕ್ಕೂ ಭಾಗವಹಿಸುವಂತಹ ವ್ಯವಸ್ಥೆ ಇರುವ ದೇಶಗಳಲ್ಲಿ ಭ್ರಷ್ಟಾಚಾರ ಅತ್ಯಂತ ಕಡಿಮೆಯಾಗಿದೆ. ಹೀಗಾಗಿ ಅತ್ಯಂತ ಕಡಿಮೆ ಭ್ರಷ್ಟಾಚಾರವಿರುವ ದೇಶಗಳಲ್ಲಿ ಡೆನ್ಮಾರ್ಕು, ಸ್ಕ್ಯಾಂಡಿನೇವಿಯನ್ ದೇಶಗಳು ಮೊದಲ ಹತ್ತು ಪಟ್ಟಿನಲ್ಲಿ ಬರ್ತವೆ. ಭಾರತ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮಗೆ ನಲವತ್ತು ಅಂಕಗಳಿತ್ತು. ಅಂದರೆ ನಲವತ್ತು ಅಂದರೆ ಸೊನ್ನೆಯಿಂದ ದೂರ, ನೂರಕ್ಕಿಂತಲೂ ದೂರವೇ ನಲವತ್ತು ಅಂಕಗಳಿತ್ತು. ಆದರೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದು ಮೂವತ್ತೊಂಬತ್ತು ಅಂಕಗಳಾಗಿದ್ದಾವೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ನೂರ ಎಂಬತ್ತು ದೇಶಗಳಲ್ಲಿ ಎಂಬತ್ತೈದನೇ ಸ್ಥಾನದಲ್ಲಿದ್ದರೆ ಒಂದು ಅಂಕ ಕಳ್ಕೊಂಡು ಇವತ್ತು ನೂರ ಎಂಬತ್ತೈದು ದೇಶಗಳಲ್ಲಿ ತೊಂಬತ್ಮೂರನೇ ಸ್ಥಾನಕ್ಕೆ ನಾವು ಕುಸಿದಿದ್ದೀವಿ. ತುಂಬ ಸ್ಪಷ್ಟವಾಗಿ ಕಾರಣವನ್ನು ಏನು ಹೇಳುತ್ತೆ ಆ Transparency International ಸಂಸ್ಥೆ ಅಂದರೆ, ತಮ್ಮ ಪರದೆಯ ಮೇಲೆ ಬರುತ್ತೆ ನೋಡ್ಬೋದು. India shows score fluctuations small enough that no firm conclusion can be drawn on any significant change. ನಲವತ್ತು ಮೂವತ್ತೊಂಬತ್ತು ಅಂಥ ದೊಡ್ಡ ವ್ಯತ್ಯಾಸ ಇಲ್ಲ ಆದರೂ ಕೂಡ ಸಣ್ಣ ಫ್ಲಕ್ಚುಯೇಷನ್ ಇದು, ದೊಡ್ಡ ತೀರ್ಮಾನಕ್ಕೆ ಬರೋಕ್ಕಾಗುವುದಿಲ್ಲ. However, ahead of the elections, ಚುನಾವಣೆಗೆ ಮುನ್ನ India sees further narrowing of the civic space. ನಾಗರಿಕ ಸಮಾಜಕ್ಕೆ ಇದ್ದಂಥ ಅವಕಾಶಗಳು ಇನ್ನೊಂದಷ್ಟು ಕಿರಿದಾಗ್ತಾ ಇದೆ. ಸರ್ಕಾರ ಆ ಅವಕಾಶವನ್ನು, ಸ್ವತಂತ್ರ ನಾಗರಿಕವಾದಂಥ ಅಭಿಪ್ರಾಯಗಳ ಅವಕಾಶವನ್ನು ಕಿತ್ಕೊಳ್ತಾ ಇದೆ. Including through the passage of a bill that could be a grave threat to fundamental rights. ಹಲವಾರು ಮಸೂದೆಗಳು, ಅದರಲ್ಲಿ ಟೆಲಿಕಾಂ ಬಿಲ್ ಇರ್ಬೋದು, post graph post and telegraph bill ಇರ್ಬೋದು, ಅಥವಾ ಇಡೀ ಸ್ವತಂತ್ರವಾದಂಥ ಸೋಷಿಯಲ್ ಮೀಡಿಯಾ ಸಂಸ್ಥೆಗಳನ್ನು ಸರ್ಕಾರದ ಅಧೀನಕ್ಕೆ ತೆಗೆದುಕೊಳ್ಳುವಂತಹ ಕಾಯ್ದೆಗಳಿರ್ಬೋದು, ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಅವರ ಪರವಾನಗಿಗಳನ್ನು ಕಿತ್ತೆಸೆಯುವಂತಹ ಹೊಸ ಹೊಸ ಕಾಯ್ದೆಗಳಿರ್ಬೋದು, ಇವೆಲ್ಲವೂ ಕೂಡ ಒಟ್ಟು ಸೇರಿ ಭ್ರಷ್ಟಾಚಾರ ವಿರೋಧಿಯಾದಂಥ ವಾತಾವರಣ ಸೃಷ್ಟಿಸುವುದಕ್ಕೆ ಅತ್ಯಂತ ದೊಡ್ಡ ಅಡೆತಡೆಯನ್ನು ಉಂಟು ಮಾಡಿದೆ. ಹೀಗಾಗಿ ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ, ಅದು ಹೆಚ್ಚು ಆತಂಕಕಾರಿಯಾದದ್ದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಭ್ರಷ್ಟಾಚಾರದ ಹೆಸರಿನಲ್ಲಿ ಕಾಂಗ್ರೆಸ್ಸನ್ನು ಉರುಳಿಸಿ bjp ಸರ್ಕಾರ ಅಧಿಕಾರಕ್ಕೆ ಬರುವಾಗ ಕಾಂಗ್ರೆಸ್ ಸರ್ಕಾರದಲ್ಲೇ ನಾವು ಎಂಬತ್ಮೂರನೇ ಸ್ಥಾನದಲ್ಲಿದ್ವಿ. ಇವತ್ತು ಭ್ರಷ್ಟಾಚಾರ ಮುಕ್ತವಾದಂಥ ಸರ್ಕಾರ ಮಾಡ್ತೀವಿ, ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನೋ ಸರ್ಕಾರ ಅಧಿಕಾರದಲ್ಲಿದ್ದರೆ ನಾವು ಹತ್ತು ಸ್ಥಾನ ಕುಸಿದು ತೊಂಬತ್ಮೂರನೇ ಸ್ಥಾನಕ್ಕೆ ಬಂದಿದ್ದೀವಿ. ದಿನೇ ದಿನೇ ಭ್ರಷ್ಟಾಚಾರ ವಿರೋಧಿ ಅಂಶಗಳಲ್ಲಿ ನಾವು ಅಂಕಗಳನ್ನು ಕಳ್ಕೊಳ್ತಾ ಇದ್ದೀವಿ. ಕಾರಣಗಳೇನು? ಈಗಾಗಲೇ ಹೇಳಿದಾಗೆ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೀತಿದೆಯಾ ಅಂತ ನಾಗರಿಕರು ಹಕ್ಕಿನಿಂದ ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡೆದುಕೊಳ್ಳುವ ವ್ಯವಸ್ಥೆ right to information U P A ಕಾಲದಲ್ಲಿ ಜಾರಿಗೆ ಬಂದದ್ದೇನಿದೆ, ಅದಕ್ಕೆ ಹಲವು ನೂರು ತಿದ್ದುಪಡಿಗಳನ್ನು ತಂದು ಅವರು ಕೆಲವು ಕೇಳಲೇಬಾರದು, ಕೆಲವು ನಾವು ಉತ್ತರನೇ ರಾಷ್ಟ್ರೀಯ ಹಿತಾಸಕ್ತಿ ಎನ್ನುವ ಹೆಸರಲ್ಲಿ ಯಾವುದ ಯಾವುದನ್ನು ಬೇಕಾದರೂ ಕೂಡ ಉತ್ತರ ನಿರಾಕರಿಸುವ ಅಧಿಕಾರವನ್ನು ಪಡ್ಕೊಂಡ್ರು. ಹೀಗಾಗಿ ಭ್ರಷ್ಟಾಚಾರವನ್ನು ಇನ್ನೊಂದಷ್ಟು ಚೆನ್ನಾಗಿ ನಡೆಸಿಕೊಂಡು ಹೋಗುವುದಕ್ಕೆ ಅವಕಾಶ ಮಾಡಿಕೊಟ್ಕೊಂಡ್ರು. ಅದೇ ರೀತಿ ಮಧ್ಯಪ್ರದೇಶದಲ್ಲಿ ನಿಮಗೆ ವ್ಯಾಪಂ ಹಗರಣ ಅಂತ ಒಂದು ನಡೆಯಿತು. ಶಿವರಾಜ್ ಸಿಂಗ್ ಚೌಹಾಣ್ ಅವರು bjp ಮುಖ್ಯಮಂತ್ರಿಯಾಗಿದ್ದರು. ಆ ಕಾಲಘಟ್ಟದಲ್ಲಿ ಸರ್ಕಾರಿ ಕೆಲಸಗಳನ್ನು ಪಡೆದುಕೊಳ್ಳುವುದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಡೆದಾಗ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಪಾರವಾದಂಥ ಅವ್ಯವಹಾರಗಳನ್ನು ನಡೆದು ದುಡ್ಡಿದ್ದವರು ದುಡ್ಡು ಕೊಟ್ಟವರು ಭ್ರಷ್ಟರಿಗೆ ಮಾತ್ರ ಭ್ರಷ್ಟಾಚಾರ ಅಪಾರವಾಗಿ ನಡೀತು. ಮುಖ್ಯಮಂತ್ರಿಯಿಂದ ಹಿಡಿದು ಕೆಳಗಿನ ಅಧಿಕಾರಿ ತನಕ ಅದರಲ್ಲಿ ಪಾಲಿತ್ತು. ಅದನ್ನು ಯಾರ್ಯಾರು ಬಯಲಿಗೆ ತಂದರು ಅವರು ಒಬ್ಬೊಬ್ಬರಾಗಿ ಸಾಯ್ತಾ ಹೋದರು. ಸುಮಾರು ಐವತ್ತೆರಡು ಜನ ಸತ್ರು ವ್ಯಾಪಂ ಹಗರಣದ ಬಗ್ಗೆ ಹೋರಾಟ ನಡೀತಿರ್ಬೇಕಾದ್ರೆ. ಅದರಲ್ಲಿ ಅಭ್ಯರ್ಥಿಗಳು ಇದ್ದರು, ಪತ್ರಕರ್ತರು ಇದ್ದರು, ಆರ್ ಟಿ ಐ ಪತ್ರಕರ್ತರು ಇದ್ದರು. ಅವೆಲ್ಲವೂ B J P Shivraj Singh Chauhan ಅವರ ಕಾಲ ಕಾಲಘಟ್ಟದಲ್ಲೇ ನಡೀತು. ಬರೀ bjp ಮಾತ್ರ ಅಲ್ಲ, ಎಲ್ಲ ಸರ್ಕಾರಗಳ ಕಾಲಘಟ್ಟದಲ್ಲೂ ನಡೆದಿದೆ. ಆದರೆ bjp ತಾನು ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳ್ತಾರಲ್ಲ, ಅವರ ಸಾಮ್ರಾಜ್ಯದಲ್ಲೇ ಇವತ್ತು ದೇಶದ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಹದಿನೇಳು ರಾಜ್ಯಗಳಲ್ಲಿ bjp ಸರ್ಕಾರ ಇದೆ. ರಾಜ್ಯ ಮಟ್ಟದಲ್ಲಿ ನಡೆಯುವ ಅಪಾರ ಭ್ರಷ್ಟಾಚಾರದಲ್ಲಿ ಯಾರ್ಯಾರು ಇದ್ದಾರೆ, ಗೋವಾದ ತೆಗೆದುಕೊಳ್ಳಿ ನೀವು, ಮಧ್ಯಪ್ರದೇಶ ತೆಗೆದುಕೊಳ್ಳಿ, ಕರ್ನಾಟಕದಲ್ಲಿ bjp ಸರ್ಕಾರ ಇದ್ದಾಗ ತೆಗೆದುಕೊಳ್ಳಿ, ಯಾರ್ಯಾರು ವಿರೋಧ ಪಕ್ಷಗಳಲ್ಲಿ ಪ್ರಾವ ಪರಮ ಭ್ರಷ್ಟರಾಗಿದ್ದರು, ಯಾರ್ಯಾರನ್ನ bjp ತಾನು ಅಧಿಕಾರಕ್ಕೆ ಬಂದರೆ ಅವ್ರನ್ನ ನೆಲಸಮ ಮಾಡ್ತೀವಿ ಅಂತಿದ್ರು, ನಿರ್ನಾಮ ಮಾಡ್ತೀವಿ ಅಂತಿದ್ರು, ಅಸ್ಸಾಮಿನ ಮುಖ್ಯಮಂತ್ರಿ ಆಗಿರ್ಬೋದು, ಮಹಾರಾಷ್ಟ್ರದ ಅಜಿತ್ ಪವಾರ್ ಆಗಿರ್ಬೋದು, ಅಂಥವ್ರೆಲ್ಲರನ್ನೂ bjpನಲ್ಲಿ ಸೇರಿಕೊಂಡು ಅವ್ರ ಮೇಲೆ ಎಲ್ಲ ಕ್ರಮಗಳನ್ನು ಕೂಡ ಬರ್ಖಾಸ್ತು ಮಾಡಲಾಯಿತು. ಬದಲಿಗೆ ವಿರೋಧ ಪಕ್ಷದವ್ರ ಮೇಲೆ E D C B I raid ಮಾಡಿ ಅವ್ರನ್ನ ಪರ್ಮನೆಂಟಾಗಿ ಜೈಲು ತಳ್ಳಿ, bjpನಲ್ಲಿ ಇದ್ದರೆ ಮಾತ್ರ ಭ್ರಷ್ಟಾಚಾರರಿಗೆ ಭ್ರಷ್ಟಾಚಾರಿಗಳಿಗೆ ನಿರಾಳ. ಹಾಗೆ ನೋಡೋದಾದರೆ ಅತಿ ಹೆಚ್ಚು ಭ್ರಷ್ಟಾಚಾರಿಗಳಿರುವ ಪಕ್ಷವನ್ನು ಇವತ್ತು bjp ಆಗಿದೆ. ಯಾಕಪ್ಪ ಅಂದರೆ ಅತಿ ಅತಿ ಭ್ರಷ್ಟಾಚಾರಿಗಳನ್ನು ತಾನೇ ಸೇರಿಸ್ಕೊಂಡಿದೆ. ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಕಾಲಕಾಲಕ್ಕೆ ವರದಿಗಳನ್ನು ಕೊಡ್ತಾ ಇದ್ರು. ಈ ಥರ ಏನು ನೀವು ಖರ್ಚು ಮಾಡಬೇಕಾಗಿತ್ತು, ಜಾಸ್ತಿ ಖರ್ಚು ಮಾಡಿದ್ದೀರಾ, ಸರಿಯಾಗಿ ಖರ್ಚು ಮಾಡಿಲ್ಲ, ಇದರಲ್ಲಿ ಭ್ರಷ್ಟಾಚಾರವಾಗಿದೆ ಎನ್ನುವಂಥ ಸೂಚನೆಗಳನ್ನು ಕೊಡ್ತಿದ್ರು. ಆ ರೀತಿ ಸರ್ಕಾರದ ಮೇಲೆ ಬೊಟ್ಟು ತೋರಿಸುವಂತಹ ಸಿ ಎ ಜಿ ವರದಿಗಳೇ ಬರ್ದಂಗೆ ಮಾಡಿದ್ರು. ಸಿ ಎ ಜಿಗಳನ್ನೇ ಟ್ರಾನ್ಸ್ಫರ್ಗಳು ಮಾಡಿಬಿಟ್ರು.
ಸೊ ಹೀಗಾಗಿ Modi ಯವರ ಕಾಲಘಟ್ಟದಲ್ಲಿ ಭ್ರಷ್ಟಾಚಾರ ವಿಪುಲವಾಗಿ ಸರ್ಕಾರದ ರಕ್ಷಣೆಯೊಂದಿಗೆ ದೊಡ್ಡ ಮಟ್ಟದಲ್ಲಿ ನಡೆಯುವುದಕ್ಕೆ ಬೇಕಾಗುವ ವಾತಾವರಣ ಸೃಷ್ಟಿಯಾಗಿದೆ. ಹೀಗಾಗಿ ಇವತ್ತು ಜಾಗತಿಕ ಭ್ರಷ್ಟ ದೇಶಗಳ ಪಟ್ಟಿನಲ್ಲಿ ಭಾರತ ಹೀನಾಯವಾಗಿ ಅತ್ಯಂತ ಭ್ರಷ್ಟ ದೇಶಗಳ ಪಟ್ಟಿನಲ್ಲಿ ನಾವು ಕೂಡ ಸೇರ್ಕೊಂಡಿದ್ದೀವಿ. ಜಗತ್ತಿನ ಅತಿ ಭ್ರಷ್ಟ ದೇಶಗಳಲ್ಲಿ ಭಾರತ ಪ್ರಮುಖ ಭ್ರಷ್ಟ ದೇಶಗಳು Modi ಯವರ ಅವಧಿನಲ್ಲಿ ಆಗ್ತಿದೆ. ಇದು ದೇಶಭಕ್ತರಿಗೆ ಹೆಮ್ಮೆ ತರುವ ವಿಷಯ. bjp ಯನ್ನು ಆ ರೀತಿ ನೋಡಿದ್ರೆ ನೀವು ಭ್ರಷ್ಟಾಚಾರ ವಿರೋಧಿ ಪಕ್ಷ ಅಂತ ಕರೀಬೋದಾ? ಇದರರ್ಥ ಕಾಂಗ್ರೆಸ್ ಭ್ರಷ್ಟಾಚಾರ ವಿರೋಧಿ ಅಂತಲ್ಲ, ಅಥವಾ ಬೇರೆ ಯಾವುದೇ ವಿರೋಧ ಪಕ್ಷ ಭ್ರಷ್ಟಾಚಾರ ವಿರೋಧಿ ಅಂತಲ್ಲ. ಭ್ರಷ್ಟಾಚಾರ ನಿಗ್ರಹ ಆಗಬೇಕು ಅಂತಂದರೆ ಸಮಾಜದಲ್ಲಿ ಪ್ರಜಾತಂತ್ರ, ಜನರ ಎಚ್ಚರ, ಜನರ ಅರಿವು ಸದಾ ಇರಬೇಕು. ಆ ಅರಿವನ್ನು ಅವರು ಜಾರಿಗೆ ತರುವಂತಹ, ಅದನ್ನು ಪ್ರಯೋಗಕ್ಕೆ ಒಡ್ಡುವ ಅವಕಾಶಗಳು, ಕಾನೂನುಗಳು ಇರಬೇಕು. ಇವೆಲ್ಲ ಇವೆಲ್ಲರ ಕಾನೂನುಗಳ ವ್ಯಾಪ್ತಿ ಕಿರಿದಾಗ್ತಾ ಇದೆ. ಸ್ವತಂತ್ರ ಅಭಿವ್ಯಕ್ತಿಯ ಕತ್ತನ್ನು ಇಸಕಲಾಗ್ತಾ ಇದೆ. ಸ್ವತಂತ್ರ ಮಾಧ್ಯಮಗಳನ್ನೇ, ಇದನ್ನು ಬ ಬಯಲಿಗೆ ತರಬಹುದಾದಂಥ ಮಾಧ್ಯಮಗಳನ್ನು ಸರ್ಕಾರದ ಅಧೀನಕ್ಕೆ ತೆಗೆದುಕೊಳ್ಳಲಾಗ್ತಾ ಇದೆ. ಇದು ಕೇವಲ ಸರ್ವಾಧಿಕಾರಕ್ಕೆ ಮಾತ್ರ ಅಲ್ಲ, ನಮ್ಮ ನಿಮ್ಮ ಹಣವೂ ಕೂಡ ದುರ್ಬಳಕೆ, ಭ್ರಷ್ಟವಾಗಿ ಕೆಲವರು ಕೋಟಿಗಟ್ಟಲೆ ಭ್ರಷ್ಟರಾಗುವುದಕ್ಕೆ, ನಾವುಗಳು ಇದ್ದಿದ್ದೆಲ್ಲ ಕಳ್ಕೊಂಡು ನಿಕೃಷ್ಟರಾಗುವುದಕ್ಕೆ ಅವಕಾಶ ಮಾಡಿಕೊಡುವ ಸಂದರ್ಭ ಬರುತ್ತೆ ಅನ್ನೋದೇ ಇವತ್ತು ಈ ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್ ತಿಳಿ ಹೇಳುತ್ತೆ. ಇದನ್ನು ಸುಲಭವಾಗಿ ನಿರಾಕರಿಸ್ಬೋದು. ಎಲ್ಲ ವಿದೇಶಿ ಸಂಸ್ಥೆಗಳು ಭಾರತದ ವಿರುದ್ಧ, Modi ವಿರುದ್ಧ ಷಡ್ಯಂತ್ರಗಳನ್ನು ಮಾಡ್ತಾ ಇದ್ದಾರೆ, ನಿರಾಕರಿಸ್ಬೋದು. ವ್ಯಾಪಂ ಹಗರಣ ನಮ್ಮ ಮುಂದೆನೇ ಇದೆ, ಅದರಲ್ಲಿ ಸತ್ತವರು ನಮ್ಮ ಮುಂದೆನೇ ಇದ್ದಾರೆ. ಪರಮ ಪರ ಪರಮಭ್ರಷ್ಟರು, ಯಾರನ್ನ bjp ಪರಮಭ್ರಷ್ಟರು ಅಂತ ಕರಿತಿತ್ತೋ ಅವರೆಲ್ಲರೂ bjp ನಲ್ಲೇ ಸೇರಿಕೊಂಡು ಮುಖ್ಯಮಂತ್ರಿಗಳಾಗಿ ಮತ್ತೊಂದಷ್ಟು ಭ್ರಷ್ಟಾಚಾರ ಮಾಡ್ತಿರೋದನ್ನು ನಾವು ನೋಡ್ತಿದ್ದೀವಿ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಗಾಂಧಾರಿ ಕುರುಡನ್ನು ನಾವು ಯಾರಿಗೆ ಸಾಧ್ಯ ಇದೆಯೋ ಅವರ ಗಾಂಧಾರಿ ಕುರುಡನ್ನು ತೋರಬಹುದು. ಆದರೆ ನಿಜವಾದ ದೇಶಭಕ್ತರು ಈ ಗಾಂಧಾರಿ ಕುರುಡನ್ನು, ಅಂದರೆ ಧೃತರಾಷ್ಟ್ರ ಕುರುಡ ಅನ್ನೋ ಕಾರಣಕ್ಕೆ ಗಾಂಧಾರಿ ನಾ ತನಗೆ ಕಣ್ಣಿದ್ರೂ ತನಗೆ ಬಟ್ಟೆ ಕಟ್ಕೊಂಡು, ನಾನು ಕಣ್ಣಿದ್ರೂ ನೋಡೋದಿಲ್ಲ ಅಂತ, ಯಾಕಂದ್ರೆ ನನ್ನ ಗಂಡ ಕುರುಡು ಅಂತ. ಸೊ ಕುರುಡು ಪ್ರೇಮದಲ್ಲಿ Modi ಯನ್ನು ನಾವು, Modi ಸರ್ಕಾರ ನಮ್ಮ ಸರ್ಕಾರ ಅಂದ್ಕೊಂಡು ನಮಗೆ ಕಣ್ಣಿದ್ರೂ ಬಟ್ಟೆ ಕಟ್ಕೊಳ್ತೀವಿ ಅಂತಂದರೆ ನಾವು Modi ಭಕ್ತರಾಗ್ತೀವಿ ಹೊರತು ದೇಶಭಕ್ತರಾಗೋದಿಲ್ಲ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.